ಕರ್ನಾಟಕದಲ್ಲಿ ಮುಂಗಾರು ಮಳೆ ರಣಾರ್ಭಟ ಶುರುವಾಗಿದೆ. ಕೊಡಗು, ಕರಾವಳಿ, ಮಲೆನಾಡು ಇದೀಗ ಸಂಪೂರ್ಣವಾಗಿ ತತ್ತರಿಸಿ ಹೋಗಿದೆ. ಕರ್ನಾಟಕದಲ್ಲಿ ಮುಂಗಾರು ಮಳೆ ರಣಾರ್ಭಟ ಶುರುವಾಗಿದೆ. ಕೊಡಗು, ಕರಾವಳಿ, ಮಲೆನಾಡು ತತ್ತರಿಸಿ ಹೋಗಿದೆ. ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇವೆ ಅಲ್ಲಿನ ನದಿಗಳು. ಭಾಗಮಂಗಲದ ತ್ರಿವೇಣಿ ಸಂಗಮ ಸಂಪೂರ್ಣವಾಗಿ ಇದೀಗ ಜಲಾವೃತವಾಗಿವೆ. ಕುಮಾರಧಾರ, ನೇತ್ರಾವತಿಗೆ ಜೀವಕಳೆ ಕೂಡ ಬಂದಿದೆ. ಕೃಷ್ಣಾ ನದಿ ಬೋರ್ಗರೆತಕ್ಕೆ 18 ಸೇತುವೆಗಳು ಇದೀಗ ಮುಳುಗಡೆಯಾಗಿವೆ. ಕರ್ನಾಟಕದಲ್ಲಿ ಮುಂಗಾರು ಮಳೆ ರಣಾರ್ಭಟ ಈಗಾಗಲೇ ಶುರುವಾಗಿದೆ. ಕೊಡಗು, ಕರಾವಳಿ, ಮಲೆನಾಡು ತತ್ತರಿಸಿ ಹೋಗಿದೆ. ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇವೆ ಅಲ್ಲಿನ ನದಿಗಳು. ಭಾಗಮಂಗಲದ ತ್ರಿವೇಣಿ ಸಂಗಮ ಇದೀಗ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಕುಮಾರಧಾರ, ನೇತ್ರಾವತಿಗೂ ಕೂಡ ಇದೀಗ ಈ ಮಳೆಯಿಂದಾಗಿ ಜೀವಕಳೆ ಕೂಡ ಬಂದಿದೆ. ಕೃಷ್ಣಾ ನದಿ ಭೋರ್ಗರೆತಕ್ಕೆ 18 ಸೇತುವೆಗಳು ಇದೀಗ ಮುಳುಗಡೆಯಾಗಿದೆ. ರಾಜ್ಯದಲ್ಲಿ ಮುಂಗಾರು ರಣಾರ್ಭಟ ಆರಂಭ ಆಗಿದೆ ಈಗಾಗಲೇ. ಅದರಲ್ಲೂ ಕೂಡ ಕೊಡಗು, ಕರಾವಳಿ, ಮಲೆನಾಡಿನಲ್ಲಿ ವರುಣಾರ್ಭಟ ಮೇರೆಯನ್ನ ಮೀರ್ತಾ ಇದೆ. ಕೇರಳದ ವಯನಾಡಿನಲ್ಲಿ ಭಾರಿ ಮಳೆಯಾಗ್ತಾ ಇದ್ದು ಕಬಿನಿ ಜಲಾಶಯಕ್ಕೆ ಅಪಾರ ಒಳಹರಿವು ಹರಿದು ಬರ್ತಾ ಇದೆ. ಇನ್ನು ಕೊಡಗಿನಲ್ಲಿ ಸುರಿತಾ ಇರುವಂತಹ ವರ್ಷಧಾರೆಯಿಂದಾಗಿ ಭಾಗಮಂಗಲದ ತ್ರಿವೇಣಿ ಸಂಗಮ ಮತ್ತೆ ಇದೀಗ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ನಾಪೊಕ್ಲು ಮೂರ್ನಾಡು ಸಂಪರ್ಕ ಇದೀಗ ಕಡಿತ ಆಗಿದೆ. ಇನ್ನು ಕೆಆರ್ಎಸ್ಗೂ ಕೂಡ 50,000 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ಜಲಾಶಯ ಭರ್ತಿಗೆ ಇನ್ನು ಕೇವಲ 3 ಅಡಿ ಮಾತ್ರ ಬಾಕಿ ಉಳಿದಿದ್ದು, ಅತ್ತ ದಕ್ಷಿಣ ಕನ್ನಡದಲ್ಲೂ ಕೂಡ ಮಳೆಯ ಮಹಾಪರ್ವವೇ ಈಗಾಗಲೇ ಶುರುವಾಗಿದೆ. ನೇತ್ರಾವತಿ, ಕುಮಾರಧಾರ ನದಿಗಳು ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇವೆ. ಶಿವಮೊಗ್ಗದಲ್ಲೂ ಕೂಡ ಇದೀಗ ಚಂಡಿ ಮಳೆಯಾಗ್ತಾ ಇದ್ದು, ತುಂಗೆ, ಮಾಲತಿ ನದಿಗಳಲ್ಲಿ ಪ್ರವಾಹ ಉಕ್ಕಿ ಹರಿತಾ ಇದೆ. ಸದಾ ಪ್ರವಾಸಿಗರನ್ನ ಕೈಬೀಸಿ ಕರೆಯುವ ಬರ್ಕಣ, ಒನಕೆ, ಅಬ್ಬೆ ಫಾಲ್ಸ್ಗಳು ಏನಿದ್ದಾವೆ ಅವೆಲ್ಲವೂ ಕೂಡ ಇದೀಗ ಬೋರ್ಗರಿತಾ ಇದ್ದಾವೆ. ಶೃಂಗೇರಿ ಮಠದ ಕಪ್ಪೇಶಂಕರ ಮತ್ತೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಇನ್ನೊಂದೆಡೆ ಮಹಾರಾಷ್ಟ್ರದಲ್ಲೂ ಕೂಡ ವರುಣಾರ್ಭಟವಾಗ್ತಿರುವ ಪರಿಣಾಮ ಉತ್ತರ ಕರ್ನಾಟಕದ ಕೃಷ್ಣಾ ಹಾಗೂ ಅದರ ಉಪನದಿಗಳಿಗೂ ಕೂಡ ಇದೀಗ ಜೀವಕಳೆ ಬಂದಿದೆ. ಇನ್ನು ಅದರ ಪರಿಣಾಮವಾಗಿ ಇದೀಗ ಬೆಳಗಾವಿ ಭಾಗದ 18ಕ್ಕೂ ಹೆಚ್ಚು ಸೇತುವೆಗಳು ಮುಳುಗಡೆಯಾಗಿದೆ. ಸಾಕಷ್ಟು ಮಳೆಯಾಗ್ತಾ ಇರೋದ್ರಿಂದ ರಸ್ತೆಯ ಮೇಲೂ ಕೂಡ ಮಳೆ ನೀರು ಹರಿತಾ ಇದೆ. ಆ ಹಿನ್ನೆಲೆಯಲ್ಲಿ ವಾಹನ ಸವಾರರು ಕೂಡ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ.